ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕಟ್ಟಿಗೆನಹಳ್ಳಿಯ ವಿನಾಯಕನಗರ, ತಿಂಡ್ಲು ಗ್ರಾಮದ ಲೇಕ್ ಶೋರ್ ಗಾರ್ಡನ್ ಹಾಗೂ ಮಾನ್ಯತಾ ಬಡಾವಣೆ ಪ್ರದೇಶಗಳಲ್ಲಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಮತ್ತು ಮರು ಡಾಂಬರೀಕರಣ ಕಾಮಗಾರಿಗೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಾನ್ಯತಾ ಬಡಾವಣೆಯಲ್ಲಿ ಈ ಹಿಂದೆ ಅಭಿವೃದ್ಧಿಪಡಿಸಿದ ರಸ್ತೆಗಳು ಒಳಚರಂಡಿ ಮತ್ತು ಕಾವೇರಿ ಕೊಳವೆ ಮಾರ್ಗ ಅಳವಡಿಕೆಯಿಂದ ಹಾಳಾಗಿದ್ದವು. ಅಲ್ಲದೆ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಸಮಸ್ಯೆ ಬಿಗಡಾಯಿಸಿ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದರು. ರಸ್ತೆಯನ್ನ ಮರು ಡಾಂಬರೀಕರಣ ಮಾಡಬೇಕೆಂಬ ಸ್ಥಳೀಯ ನಿವಾಸಿಗಳ ಒತ್ತಾಯದ ಮೇರೆಗೆ ಜನವಸತಿ ಪ್ರದೇಶದ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸೋ ಕಾಮಗಾರಿಗೆ ಇಂದು ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಮಾನ್ಯ ಎನ್ಎನ್ ಶ್ರೀನಿವಾಸಯ್ಯರವರು, ಮಾನ್ಯ ಎಂ ಜಯಗೋಪಾಲಗೌಡರವರು, Shri T G Chandru, Shri H A Shivakumar, Shri Shukur Ahmed Khan, T M Srinivas, Basavaraju, Tindlu Satish, K Dilip Kumar, T N Mahesh Kumar, Manyata ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕೆ ಜಯರಾಮನ್ ಮತ್ತಿತರರು ಉಪಸ್ಥಿತರಿದ್ದರು.
ಬಿ ಡಿ ಎಗೆ ಹಸ್ತಾಂತರ ಮಾಡಿದ್ರು. ನಂತರ ಬಿ ಡಿ ಎಯಿಂದ ಬಿ ಬಿ ಎಂ ಪಿಗೆ ಹಸ್ತಾಂತರ ಆಗೋದು ಬಹಳ ವರ್ಷಗಳ ಕಾಲ ವಿಳಂಬ ಆಗಿತ್ತು. ಮಧ್ಯದಲ್ಲಿ ರಸ್ತೆಗಳೆಲ್ಲ ಬಹಳ ಹಾಳಾಗಿದ್ವು. ಸುಮಾರು ವರ್ಷಗಳಿಂದ ನಿವಾಸಿಗಳು ರಸ್ತೆ ಮರುಡಾಂಬರೀಕರಣ ಆಗಬೇಕು ಅಂತ ಬಹಳ ಒತ್ತಾಯ ಮಾಡ್ತಾ ಇದ್ರು. ಮಧ್ಯದಲ್ಲಿ ಕಾವೇರಿ ಅದು ಇದಕ್ಕೆ ಅಂತೇಳಿ ರೋಡ್ ಕಟ್ಟಿಂಗು ಎಲ್ಲ ಆಗಿ ಜನ ಓಡಾಡೋದು ಕಷ್ಟ ಆಗಿತ್ತು. ಆದರೆ ಈಗ ಅಲ್ಲಿ ಈ ಮಾನ್ಯತಾ ರೆಸಿಡೆನ್ಸಿ ಅಂದರೆ ಇಲ್ಲಿ ಮನೆಗಳು ಇರುವಂಥ ಪೋರ್ಷನ್ನು ಯಾವ್ಯಾವ ರೋಡ್ಗಳಿದೆ ಎಲ್ಲದಕ್ಕೂ ಕೂಡ ಹೊಸದಾಗಿ ರೋಡ್ ಮಾಡೋದಕ್ಕೆ ಸ್ಯಾಂಕ್ಷನ್ ಮಾಡಿ ಆರು ತಿಂಗಳು ಹಿಂದೆನೇ ನಾನು ಬಂದು ಇನ್ಸ್ಪೆಕ್ಷನ್ ಮಾಡಿ ರಸ್ತೆ ಕೆಲಸ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೆ. ಅದಾದಮೇಲೆ ಇವತ್ತು ಆ ಎಲ್ಲ ಕ್ರಾಸ್ ರೋಡ್ಸನ್ನು ಕೂಡ ಡಾಂಬರೀಕರಣ ಮಾಡೋದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಸೊ ನಿವಾಸಿಗಳು ಕೂಡ ಎಲ್ಲ ಬಂದು ಭಾಗವಹಿಸಿದ್ದಾರೆ ಕಾರ್ಯಕ್ರಮದಲ್ಲಿ. ಅವ್ರಿಗೂ ಕೂಡ ಭಾಳ ದಿನಗಳ ಬೇಡಿಕೆ ಈಡೇರಿಸಿರೋ ಸಂತೋಷ ನಮಗೂ ಇದೆ, ಅವರಿಗೆ ರಸ್ತೆ ಕೆಲಸ ಆಗ್ತಾ ಇರುವಂಥ ಸಂತೋಷ ಅವರಿಗಿದೆ. ಸೊ ಅದರ ಜೊತೆಗೆ ನಮ್ಮ ಕ್ಷೇತ್ರದಲ್ಲಿ ಹಾಗೆ ಕಟ್ಟಿಗೆನಹಳ್ಳಿಯಲ್ಲಿ ಮತ್ತು ತಿಂಡ್ಲಿನಲ್ಲೂ ಕೂಡ ಇವತ್ತು ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಚಾಲನೆ ಕೊಡ್ತಾ ಇದ್ದೇವೆ. ಸೊ ಹಿಂದೆ ಕಳೆದ ನಾಲ್ಕೈದು ತಿಂಗಳು ಮಳೆಗಾಲ ಇದ್ದಿದ್ದರಿಂದ ಇವೆಲ್ಲ ಮಳೆ ಮಧ್ಯ ಕೆಲಸ ಮಾಡೋದಕ್ಕೆ ಆಗಿರಲಿಲ್ಲ. ಮಳೆ ಮುಗಿದ ಕೂಡಲೇ ಈ ಡ್ರೈ ಸೀಸನ್ನಲ್ಲಿ ಈಗ ರಸ್ತೆಗಳ ಕೆಲಸಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೇವೆ.
ಎಷ್ಟು ವೆಚ್ಚ ಸರ್ ಓವರ್ ಇಲ್ಲಿಗೆ ಎಷ್ಟು ವೆಚ್ಚ?
ಇಲ್ಲಿ ಮಾನ್ಯತಾ ರೆಸಿಡೆನ್ಸಿಯಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎಲ್ಲ ರಸ್ತೆಗಳನ್ನು ನಾವು ಡಾಂಬರೀಕರಣ ಮಾಡ್ತೀವಿ.